ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕನ್ನಡ ಚಿತ್ರರಂಗದ ಹಿತದೃಷ್ಟಿಯಿಂದ MS ರವೀಂದ್ರರವರು ಹೊಸದಾಗಿ ಕನ್ನಡ ಫಿಲಂ ಚೇಂಬರ್ ಇದನ್ನು ಸ್ಥಾಪನೆ ಮಾಡಿದ್ದಾರೆ. ಇದು ಹೋದ ವರ್ಷ ಡಿಸೆಂಬರ್ 2023ರಲ್ಲಿ ಅಸ್ತಿತ್ವಕ್ಕೆ ಬಂದಿತು. ಈ ಕನ್ನಡ ಫಿಲಂ ಚೇಂಬರ್ ಇದರ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವನ್ನು ಇದೇ ಜುಲೈ ತಿಂಗಳು 10ನೇ ತಾರೀಕು, ಅಂದರೆ ಬುಧವಾರ, ಕೋಲಾರದ ಪತ್ರಕರ್ತರ ಭವನದಲ್ಲಿ ಏರ್ಪಾಡು ಮಾಡಲಾಗಿದೆ. ಈ KFC ಅಂದರೆ ಕನ್ನಡ ಫಿಲಂ ಚೇಂಬರ್ ಇದರ ಉದ್ದೇಶಗಳೇನು, ಯಾತಕ್ಕೋಸ್ಕರ ಇದನ್ನು ನಾವು ಸ್ಥಾಪನೆ ಮಾಡಿದ್ವಿ, ಕಾರ್ಯಕ್ರಮಗಳೇನು, ರೂಪರೇಷೆಗಳೇನು, ಇದು ಎಲ್ಲವನ್ನು ಪತ್ರಕರ್ತರ ಭವನ ಕೋಲಾರದಲ್ಲಿ ಜುಲೈ 10ನೇ ತಾರೀಕು ಸರಿಯಾಗಿ 11 ಗಂಟೆಗೆ ಪತ್ರಕರ್ತರಿಗೆ ನಾವು ವಿವರಿಸ್ಕೊಡ್ತೇವೆ. ಇದರ ಪ್ರೆಸಿಡೆಂಟ್ MS Ravindra ಅವರು ತುಂಬ ಉತ್ಸಾಹಿಗಳು ಹಾಗೂ ಕಷ್ಟಪಟ್ಟು ಈ ಒಂದು KFCಯನ್ನು ಕಟ್ಟಿದ್ದಾರೆ. ಅವರುಗಳ ಜೊತೆಯಲ್ಲಿ ನಾವೆಲ್ಲರೂ ಅವರಿಗೆ ಸಹಾಯವನ್ನು ಮಾಡುತ್ತಾ ಈ KFC ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ಮಾಡಬೇಕು ಅಂತ ನಮ್ಮ ಉದ್ದೇಶ. ನಾನು ಡಾಕ್ಟರ್ NN Pralhad ಅಂತ, ನಾನು KFCಯ ಸ್ಪೋಕ್ಸ್ ಪರ್ಸನ್, ಜೊತೆಯಲ್ಲಿ ಇದರ ವೈಸ್ ಪ್ರೆಸಿಡೆಂಟ್. ರವೀಂದ್ರ ಪ್ರೆಸಿಡೆಂಟ್ ಮತ್ತು ನಾನು, ನಾವಿಬ್ಬರು ಕೇಳ್ಕೊಳ್ಳೋದೇನು ಅಂದರೆ, ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡುತ್ತಿರುವ ಪ್ರತಿಯೊಬ್ಬರು ನಮ್ಮ KFCಗೆ ಮೆಂಬರ್ ಆಗಬೇಕು ಅಂತ. ಕಾರಣ ಇಷ್ಟೇ, ನೀವು ಮೆಂಬರ್ ಆಗೋದ್ರಿಂದ ಎಲ್ಲ ತರಹದ ಕೆಲಸಗಾರರಿಗೆ, ಅಂದರೆ ಕನ್ನಡ ಫಿಲಮ್ ಇಂಡಸ್ಟ್ರೀಸ್ನಲ್ಲಿ ಕೆಲಸ ಮಾಡ್ತಿರೋರಿಗೆ ಅನುಕೂಲಗಳಾಗತ್ತೆ. ಎಲ್ಲ ಅಂದರೆ ಯಾರು? ಉದಾಹರಣೆಗೆ ಕ್ಯಾಮ್ರಾಮ್ಯಾನ್ ಇರ್ಬೋದು, ಆ್ಯಕ್ಟರ್ಸ್ ಇರ್ಬೋದು, ಆ್ಯಕ್ಟ್ರೆಸಸ್ ಇರ್ಬೋದು, ಚೈಲ್ಡ್ ಆರ್ಟಿಸ್ಟ್ ಇರ್ಬೋದು, ಸ್ಕ್ರಿಪ್ಟ್ ರೈಟರ್ಸ್ ಇರ್ಬೋದು, ಎಡಿಟರ್ಸ್ ಇರ್ಬೋದು, ಫೈಟ್ ಮಾಸ್ಟರ್ಸ್ ಇರ್ಬೋದು, ಮ್ಯೂಸಿಕ್ ಮಾಸ್ಟರ್ಸ್ ಇರ್ಬೋದು, ಲೈಟ್ ಬಾಯ್ ಇರ್ಬೋದು, ಯಾರೇ ಯಾರೇ ಆದರೂ ಸರಿ, ಇವರೆಲ್ರಿಗೂ KFC ಅನುಕೂಲ ಮಾಡಿಕೊಡುತ್ತೆ. ಯಾವ ರೀತಿ ಅನುಕೂಲ ಮಾಡಿಕೊಡುತ್ತೆ ಅನ್ನೋದನ್ನು ಪತ್ರಕರ್ತರ ಭವನದಲ್ಲಿ ನಾವು ವಿವರಿಸ್ತೀವಿ. ಹಾಗಾಗಿ ನನ್ನ ಮತ್ತು MS Ravindra, president of KFC, ಇವರ ಕಳಕಳಿಯ ಪ್ರಾರ್ಥನೆ ಏನಂದರೆ, ಹೆಚ್ಚು ಹೆಚ್ಚು ಕನ್ನಡ ಚಿತ್ರರಂಗದ ಕೆಲಸಗಾರರು ಮತ್ತು ಪೋಷಕರು ಪ್ರತಿಯೊಬ್ಬರೂ ಇದಕ್ಕೆ ಮೆಂಬರ್ ಆಗಿ ಆಗೋದ್ರಿಂದ KFC ಇನ್ನೂ ಹೆಚ್ಚು ಉತ್ಸಾಹದೊಡನೆ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳೋದಕ್ಕೆ ನಾವು ಸಂತೋಷ ಪಡ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ.